ಈಗ ಇಬ್ಬರ ನಡುವೆ ವಾದ ವಿವಾದ ಅಷ್ಟಿಷ್ಟಲ್ಲ. ಸೊ Kirik Keerthiಗೆ ಈಗ ಬೈದಿದ್ದಾರೆ ಲಾಯರ್ ಜಗದೀಶ್ ಅವರು. ಎಸ್ ಹೌದು, Kirik Keerthi ಅವರು ಇದೀಗ ಪರವಾಗಿ ಮಾತನಾಡ್ತಾ ಇದ್ದಾರೆ. ಸಮೀರ್ ಅವರು ಮಾಡಿದ್ದು ತಪ್ಪು, ಅವರು ವಿಡಿಯೋ ಮಾಡಿಕೊಂಡು ಜನರನ್ನು ವಂಚಿಸುತ್ತಿದ್ದಾರೆ, ಸಾಕ್ಷಿಗಳನ್ನೇ ತೋರಿಸ್ತಾ ಇಲ್ಲ, ವಿಡಿಯೋ ಮಾಡಿ ಜನರನ್ನ ಮೂರ್ಖನಾಗಿ ಮಾಡ್ತಾ ಇದ್ದಾರೆ ಹೀಗೆಂದು ಆರೋಪವನ್ನು ಮಾಡ್ತಾರೆ. ಇನ್ನೊಂದು ಕಡೆ ಲಾಯರ್ ಜಗದೀಶ್ ಅವರು ಹಾಗೆ ಹೀಗೆ ಮಾತನಾಡ್ತಾರೆ, ಅವರು ಮಾತನಾಡ್ತಿರೋದು ಕೂಡ ಸರಿ ಇಲ್ಲ, ಅವರು ಈ ರೀತಿ ವಿರೋಧಿಯಾಗಿ ಮಾತನಾಡ್ತಿದ್ದಾರೆ ಅಂತ Kirik Keerthi ಅವರು ಕೂಡ ವಿಡಿಯೋವನ್ನು ಮಾಡಿಬಿಡ್ತಾರೆ. ಲಾಯರ್ ಜಗದೀಶ್ ಅವರು ಈ ಕಡೆಯಿಂದ ಅವರು ಕೂಡ ತಿರುಗೇಟನ್ನು ಕೊಡ್ತಾರೆ, ಅವರೇನು ಸುಮ್ಮನೆ ಕೂತಿಲ್ಲ. ಒಟ್ಟಿನಲ್ಲಿ ಇಬ್ಬರ ನಡುವೆ ಇದೀಗ ವಿವಾದಕ್ಕೆ ದೊಡ್ಡ ಸೃಷ್ಟಿಯಾಗಿದೆ, ಕಾರಣವೂ ಕೂಡ ಕ್ರಿಯೇಟ್ ಆಗಿದೆ. ಪ್ರತಿದಿನ ಇವರೊಂದು ವಿಡಿಯೋ ಮಾಡ್ತಾರೆ, ಅವರೊಂದು ವಿಡಿಯೋ ಮಾಡ್ತಾರೆ. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಈಗ ಒಂದು ದೊಡ್ಡ ಕಾಂಟ್ರವರ್ಸಿ ಮತ್ತು ದೊಡ್ಡ ಡಿಬೇಟ್ ಟಾಕ್ ಕೂಡ ಶುರುವಾಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಚರ್ಚೆಗೆ ಕಾರಣ ಕೂಡ ಆಗಿದೆ ಇಬ್ಬರ ಒಂದು ವಿಡಿಯೋಗಳು. ಸೊ ಜಗದೀಶ್ ಅವರ ಒಂದು ವಿರೋಧ ಇದರಲ್ಲಿ ಕಾಣಿಸ್ತಾ ಇದೆ. ಅಂದರೆ ಅವರು ವಿರೋಧವಾಗಿ ಮಾತನಾಡ್ತಾ ಇದ್ದಾರೆ, ಯಾರು ಅದರಿಂದ ಇದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ಅವರು ಹೋರಾಟವನ್ನು ಮಾಡ್ತಾ ಇದ್ದಾರೆ. Kirik Keerthi ಅವರು ಪರವಾಗಿ ನಿಂತು ಆ ರೀತಿ ಏನೂ ಕೂಡ ಇಲ್ಲ, ಅಲ್ಲಿ ಒಳ್ಳೆಯದೇ ಆಗ್ತಾ ಇದೆ, ಅದಕ್ಕೂ ಇದಕ್ಕೂ ಲಿಂಕ್ ಮಾಡಿಬಿಡಿ, ಅದೆಲ್ಲವೂ ಕೂಡ ಸುಮ್ಮನೆ ಗಾಸಿಪ್ ಅಷ್ಟೇ, ವಿಡಿಯೋ ನೋಡಿ ಎಲ್ಲರೂ ಕೂಡ ನಂಬಿಟ್ಟಿದ್ದಾರೆ, ಅದೆಲ್ಲವೂ ಕೂಡ ಸುಳ್ಳು ಅಂತ Kirik Keerthi ಸಮಜಾಯಿಸಿ ಮಾಡ್ತಿದ್ದಾರೆ.
ಈಗ.